ಹಲೋ ಗಾಯ್ಸ್, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ಕಾಮೆಂಟ್ ಮಾಡಿದಂತೆ 5 VS 0. ಬರ್ರಿ ಇವತ್ತು ವಿಡಿಯೋ ಆಡೋಣ. ಬರ್ರಿ, ಯಾರು ಗೆಲ್ತಾರೆ ನೋಡೋಣ. ಇಲ್ಲಿ ನೀವು ಇಲ್ಲಿ ಹೋ ಒಪ್ಪಿ ಗಾಯ್ಸ್, ಫಸ್ಟ್ ಸಲ ನಾನೇ ವಿನ್. ಇದೇ ಮಾತಿಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಇಲ್ಲಿ ನಿಮಗೆ ಬಂದ ಬಂದ ಈ ಕಡೆ ಈ ಕಡೆ. ಸೊ ಎಲ್ಲಿ ಎಲ್ಲಿ ಎನಿಮಿ ಕಾಣಿಸ್ತಿಲ್ಲ. ಎಲ್ಲಿ ಸೊಂದಿಗೆ ಹೋಗೋಣ ಆಯ್ತಾ? ಎಲ್ಲಿ? ಓ, ಇಲ್ಲಿ ಗ್ಲೋವಲ್ಲಿ ಎಕ್ಕಡ ಆಗ್ತಲ್ಲ ಯಪ್ಪ. ಬಿಟ್ಟು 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 ಎಕ್ಕ ಕಡೆ. ಓ, ಎಕ್ಕ ಕಡೆ ಹೋಗ್ತಾನ ಮಾರಾಯ ಅವನು. ಎಲ್ಲಿ ಎಲ್ಲಿ ಬಂದ ಬಂದ. ಒಗ್ಗು ಮಾರಾಯ, ಅಲ್ಲಿ ಸಂದಿ ಇಲ್ಲಿ ಸಂದಿ ಒಂದು ತಟ್ಟು ನಿಂದ್ರ ಮಾರಾಯ, ನಿಂದ್ರ ನಿಂದ್ರ ನಿಂದ್ರ. ಓ, ಎಡ್ಡು ಬುಳ್ಳ ಎಡ್ಡು ಎಡ್ಡು. ಏನು ಗಾಯ್ಸ್, ಒಂದು ಬುಲೆಟ್ ಬೀಳ್ತಾ ಇಲ್ಲ ಅವನಿಗೆ. ತಡ್ಡಿ ನೀ ನಾಡಿ ಹೀಗೆ ಬಿಡ್ತಾರೆ ಬುಲೆಟ್. ಗಾಯ್ಸ್, ಒಪ್ಪಿ ಗಾಯ್ಸ್. ಈಗ 1 VS 0 ಆಗಿದೆ, 2 versus, ಸಾರಿ, 2 VS 0 ಆಗಿದೆ ಸರ್. ಈಗ ಬರ್ರಿ, ಒನ್ ಟ್ಯಾಪ್ ಮತ್ತು SVD double barrel ತೊಗೊಂಡಿದ್ದೀನಿ. ಬರ್ರಿ, ಇದ್ರ ಕೂಡ ಈಗ ಗೇಮ್ ಪ್ಲೇ ಶುರು ಮಾಡೋಣ. ಹಿಂಗೆ ಹಿಂಗೆ ಹೋಗು. ಬಂದ ಬಂದ ಬಿಡು. ಹಾಂ ಗಾಯ್ಸ್, ನೀವು ಹೇಳ್ದಂತೆಯೇ 5 VS 0 ಹೊಡಿತೀನಿ. ನೀವು ಪ್ಲೀಸ್ ಸಬ್ಸ್ಕ್ರೈಬ್. ವಿಡಿಯೋ ನೋಡ್ತಾ ಇಲ್ಲ, ಬಟ್ ವಿಡಿಯೋ ಮಾಡ್ತಾ ಇದ್ದೀನಿ ನಾನಂತೂ. ಎಲ್ಲಿ ನೀವು ಹೆಡ್? ಅವಾಗ ಜಸ್ಟ್ ಮಿಸ್ ಗಾಯ್ಸ್. ಏ, ಯಾಕೆ ಕಡೆ ಹೋಗ್ತಾ ಇದ್ದಾನೆ? ಓಹೋ, ಓ, ಗ್ಲೋವಲ್ ಹಾಕಂತಿದೆಯಾ? ತಡಿ ತಡಿ, ಹಾಕ್ ಹಾಕ್. ಆಯ್ತು ನಾಡು ಡ್ಯಾಮೇಜ್. ಓ, ನನಗೆ ಡ್ಯಾಮೇಜ್ ಕೊಟ್ಟ ಇವ ಖತರ್ನಾಕ್ ಇದ್ದಾನೆ. ಓ, ಈಗನೇ ಹೆಡ್ ಬೀಳಲ್ಲ. ಒಂಟಿ ಹತ್ತ ಗಾಯ್ಸ್, ಹೆಡ್ ಪಕ್ಕ. ಓ ಗಾಯ್ಸ್, ಒಪ್ಪಿ, ನೀವು ಹೇಳದಂತೆ ಆಗಲಿ. ಪ್ಲೀಸ್ ಗಾಯ್ಸ್, ಇದೇ ಮಾತಿಗೆ ಸಬ್ಸ್ಕ್ರೈಬ್.
ಈಗ 3 VS 0 ಆಗಿದೆ ಗಾಯ್ಸ್. ಇನ್ನ ಎರಡು ಮ್ಯಾಚ್ ಆಗುತ್ತಿಲ್ಲ, ನೋಡಂ ಬರ್ರಿ ಗಾಯ್ಸ್. ಈಗ ಪಕ್ಕ ಹೆಡ್ಡು ಬೀಳಿ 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 ಒಪ್ಪಿ ಗಾಯ್ಸ್. ನೀವು ಹೇಳದೆಂತಾಗುತ್ತದೆ ಗಾಯ್ಸ್. ಲಾಸ್ಟ್ ಮ್ಯಾಚ್ ಗಾಯ್ಸ್. ಈಗ ಬರ್ರಿ ನೋಡೋಣ ಯಾರು ಗೆತ್ತಾರ. ಗನ್ ಯಾವ ತಗೊಂತವನ? ಗನ್ನು ಗನ್ನು, ಓ ನ್ಯೂ ಗನ್ ಗಾಯ್ಸ್. ನೋಡಿ ಸೋಯಿ ಎಲ್ಲಿ ನಿಮ್ಮ ಅಲ್ಲಿ ಎಲ್ಲಿ? ಅರೇ ಕಾಕ ನಿಂದ್ರು ಕಾಕ, ನಿಂದ್ರ ನಿಂದ್ರ ಕಾಕ. ತೋ ಜಸ್ಟ್ ಮಿಸ್ ಗಾಯ್ಸ್, ನಿಂದ್ರ ಗಾಯ್ಸ್. ಅರೆ ಎಲ್ಲಿ ಓಡಿ ಗಾಯ್ಸ್. ಓ ಗ್ಲೋವಲ್ ಹಾಕೋಣ ಗಾಯ್ಸ್. ನಾನು ಹೋಗ್ತಾ ಇದ್ದೀನಿ. ವಡ್ಡಿ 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 ಬಳ್ಳಿ. ಓ ಗಾಯ್ಸ್, ಗ್ಲೋವಲ್ ಹಾಕೊಂಡು ಕವರ್ ಮಾಡ್ಕೊಂಡ. ಯಪ್ಪ ಯಪ್ಪ, ಕಲಸ್ ಮಾಡ್ತಾನೆ. ಏ ಕಾಕ ತಡಿಯೋ ಕಾಕ, ಇವನು ಅವನು ಕಲಸ್ ಮಾಡ್ತೇನೆ ನಾನು. ಬೀಳ್ ಬೀಳ್ ಸಾಯೋ ಮಾರ, ಎಷ್ಟು ಡ್ಯಾಮೇಜ್ ಕೊಡು. ಸಾಯ್ ಸಾಯ್ ಸಾಯ್. ಒಪ್ಪಿ ಗಾಯ್ಸ್, ನೀವು ಹೇಳಿದಂತೆ 5 VS 0 ಹೊಡೆದೀನಿ. Like and subscribe please guys.